ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮದೀನಿ ನೋಡ್ರಿ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಹಸಿ ಖಾರ ಹೆಂಗೆ ಮಾಡೋದು ಅಂತಂದು ತೋರಿಸ್ತೇನೆ ರೀ ನಾನು. ನೀವೆಲ್ಲ ಹೆಂಗೆ ಮಾಡ್ತೀರಿ ಅಂತ ನಂಗೆ ಕಮೆಂಟ್ ಮಾಡಿರಿ. ಹಂಗನ ನಾನು ಮಾಡೋದನ್ನ ನೋಡಿ ನೀವು ಒಂದ್ಸತಿ ಮನ್ಯಾಗ ಟ್ರೈ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಭಾಳ famous ಐತೆ ನೋಡ್ರಿ ಇದು. ಇದನ್ನು ಮಾಡೋದು ಹೆಂಗಂತಂದು ನಾನು ತೋರಿಸ್ತೇನೆ ರೀ. ಇವಾಗ ನೋಡ್ತಾ ಇರ್ಬೋದು, ನಾನು ಗ್ರೈಂಡ್ರಲ್ಲಿ ಅಂದರೆ ಮಿಕ್ಸಿ ಜಾರ್ನಲ್ಲಿ ಮಾಡಿ ತೋರಿಸಾಕತ್ತೀನಿ ರೀ. ನಮ್ಮ ಕಡೆ ಹಳ್ಳಿಗಳ ಕಡೆ ಏನಪ್ಪ ಅಂತಂದ್ರೆ, ಹಳ್ಳಿಗಳ ಕಡೆ ಅಷ್ಟೇ ಅಲ್ದ ಈಗ ಎಲ್ಲರೂ ಒಳಕಲ್ಲು ಅಥವಾ ಹಿಂಡಿ ಕಲ್ಲು ತೊಗೊಂತಾರೆ ರೀ. ಅದ್ರೊಳಗೆ ಮಾಡಿದ್ರಂಕರ ಭಾಳ ಟೇಸ್ಟ್ ಆಕೈತೆ ನೋಡ್ರಿ ಇದು ಹಸಿ ಖಾರ. ಇದನ್ನು ನಾವು ಈ ಥರ ಒಂದು ಬಾಕ್ಸ್ನೊಳಗೆ ಹಾಕಿ ಫ್ರಿಜ್ ಒಳಗೆ ಇಟ್ಕೊಂಡ್ವಿ ಅಂದ್ರೆ ಒಂದು 8 ದಿನ ಇಟ್ಕೊಬೋದು ನೋಡ್ರಿ ಆರಾಮಾಗಿ. ನೋಡ್ತಾ ಇರ್ಬೋದಲ್ವ, ಇವಾಗ ನಾನು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೆ, ಅದನ್ನು ತೊಳೆದು ಚೆನ್ನಾಗಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದೆ. ಇವಾಗ ನಾನು ಅದನ್ನು ಒಂದು ತವಾ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಅದಕ್ಕೆ ನಾನು ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ ರೀ. ಇದನ್ನು ಹಂಗನ ಹುರ್ಕೋಬೇಕ್ರಿ. ಮೊದಲಿಗೆ ನಾವು ಇದಕ್ಕೆ ಮೊದಲು ಎಣ್ಣೆನ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಇವನ್ನ ಹಿಂಗೆ ಹುರ್ಕೋಬೇಕ್ರಿ ನಾವು ಸ್ವಲ್ಪ ಸ್ವಲ್ಪ ಹಾಗೆ. ಈಗ ದಪ್ಪಂದು ಕಬ್ಬಿಣದ ಹಂಚು ಕಾಯೋದಕ್ಕೆ ಇಟ್ಕೊಂಡಿನಲ್ರಿ, ನಾವು ರೊಟ್ಟಿ ಮಾಡೋ ಹಂಚು ಕಾಯೋದಕ್ಕೆ ಇಟ್ಕೊಂಡಿನಲ್ಲ, ಇದನ್ನು ನಾವು ಎಷ್ಟು ಆಕತ್ ನೋಡ್ರಿ ಅಷ್ಟು ಸಾಧ್ಯ ನಾವು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ್ರಿ. ಒಮ್ಮಾಕ್ಲೇನ ನೀವು ಮೆಣಸಿನ್ಕಾಯಿ ಎಷ್ಟು ತಂದಿರ್ತೀರ ಅಷ್ಟೂ ಹಾಕಿ ಹುರ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ನಾವು ಒಂದು ಮೆಣಸಿನ್ಕಾಯಿ ಹುರಿಯುತ್ತಾ ಇನ್ನೊಂದು ಮೆಣಸಿನ್ಕಾಯಿ ಹುರಿಯಂಗಿಲ್ಲ. ಸೊ ಅದಕ್ಕೋಸ್ಕರ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ತಿರುಗಿಸ್ತಾ ಈ ರೀತಿಯಾಗಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ಕೊತ ಇವನ್ನ ನಾವು ಹುರ್ಕೊಂಡ್ಬಿಡೋಣ್ರಿ ಚಂದಂಗ. ಇವು ಒಂದು ಸ್ವಲ್ಪ ಕಪ್ಪು ಬಣ್ಣಕ್ಕೆ ಬರ್ಬೇಕು ನೋಡ್ರಿ. ಇವಾಗ ತೋರ್ಸಕತ್ತೀನಿ ನೋಡ್ರಿ, ಹಿಂಗೆ ಆಗ್ಬೇಕು ನೋಡ್ರಿ. ಅದಾದ ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಈಗ ಎಣ್ಣೆ ಹಾಕ್ಕೊಂಡ್ವಿ ಅಂತಂದ್ರೆ ಟೇಸ್ಟ್ ಬೇರೆ ಇರ್ತೈತೆ ನೋಡ್ರಿ. ಮೊದಲ ನಾವು ಎಣ್ಣೆ ಹಾಕಿ ಹುರ್ಕೋಬ್ಯಾಡ್ದ್ರಿ. ಹಿಂಗೆ ನಾವು ಕಪ್ಪಾಗೋ ಮಟ್ಟ ನಾವು ಏನು ಮಾಡೋಣ್ರಿ ಅಂತಂದ್ರೆ ಮೊದಲು ಹುರ್ಕೊಂಡು ಅದಾದ ನಂತರ ನಾವು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ್ರಿ, ಅಂದ್ರೆ ಹುರ್ಕೊಳ್ಳೋಣ್ರಿ. ಇವಾಗ ನೋಡ್ರಿ, ಇದನ್ನು ಕಂಪ್ಲೀಟಾಗಿ ನಾವು ತಣ್ಣಗಾಗೋದಕ್ಕೆ ಬಿಡೋನು. ಅದಾದ ನಂತರ ನಾವು ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡೋಣ್ರಿ. ನಾವು ಹಿಂಡಿ ಕಲ್ಲಿತ್ತಂದ್ರೆ ಆ ಹಿಂಡಿ ಕಲ್ಲೊಳಗೆ ಇವನ್ನ ಚಂದಂಗೆ ಹರ್ಕೊಂತೇವೆ ನೋಡ್ರಿ. ಭಾಳ ಟೇಸ್ಟ್ ಆಕೈತ್ರಿ ಇದು. ಇದನ್ನು ನೀವು ಕೈಲಿ ಮುಟ್ಟಾಕೆ ಹೋಗ್ಬೇಡ್ರಿ. ಹಂಗೇನಾದ್ರೂ ನೀವು ಅಕಸ್ಮಾತ್ ಕೈಲಿ ಹಸಿ ಖಾರ ಏನಾದರೂ ಮುಟ್ಟಿದ್ರ ಅಂದ್ರೆ ಕೈ ಭಾಳ ಉರಿತಾವೆ ನೋಡ್ರಿ. ಅದಕ್ಕೋಸ್ಕರ ನಾನು ಸ್ಪೂನಿಲ್ಲೇ ತಕ್ಕೊಂಡಿದ್ದೀನಿ ಇದನ್ನು. ನೀವು ಕೈಲೇ ತಕ್ಕೊಂಡ್ರಿ ಅಂತಂದ್ರೆ ಅದಕ್ಕೆ ಮೊದಲಿಗೆ ಕೊಬ್ಬರಿ ಎಣ್ಣೆನ ಹಚ್ಕೊಂಡ್ಬಿಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ ನೋಡ್ರಿ. ಉಪ್ಪು ನೀವು ಎಷ್ಟು ಹಾಕ್ಕೋತೀರಿ ನೋಡ್ರಿ ಅಷ್ಟು ಹಸಿ ಖಾರ ಜಾಸ್ತಿ ದಿನ ಬರ್ತೈತೆ ನೋಡ್ರಿ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರಿ ಅಂತಂದ್ರೆ ಪಲ್ಯಕ್ಕೆ ಅದಕ್ಕೆ ಹಾಕೋ ಮುಂದಾಗ ನೀವು ಒಂದು ಸ್ವಲ್ಪ ಖಾರಕ್ಕೂ ಹಾಕ್ಕೊಂಡಿರ್ತೀರಿ ಉಪ್ಪು. ಪಲ್ಯಕ್ಕೆ ಕಾಳು ಪಲ್ಯಕ್ಕೆ ಈ ಅಥವಾ ವೆಜಿಟೇಬಲ್ ಪಲ್ಯಕ್ಕೆ ಹಾಕ್ಕೊಳಕತ್ತಿದ್ರಿ ಅಂತಂದ್ರೆ, ಈ ಕಾಯಿಪಲ್ಯ ಎಲ್ಲದಕ್ಕೂ ಹಾಕ್ಕೊಳಕತ್ತಿದ್ರಿಪ್ಪ ಅಂತಂದ್ರೆ ಸ್ವಲ್ಪ ನೋಡಿಕೊಂಡು ಉಪ್ಪನ್ನು ಹಾಕೋಬೇಕಾಗತ್ತೆ ನೋಡ್ರಿ. ಈಗ ನಾನು ಬಡ ಬಡ ಹಾಕಿಬಿಟ್ಟು ನೋಡ್ರಿ. ನಾನು ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರೀ, ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡೇನಿ ರೀ ನಾನು ಇಷ್ಟಕ್ಕನ. ಅದಾದ ನಂತರ ನಾನು ಒಂದು ಸ್ವಲ್ಪ ಕರಿಬೇವು ಹಾಗೆಯೇ ಕೊತ್ತಂಬರಿ ಕೂಡ ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡೇನಿ ರೀ. ಇದಕ್ಕೆ ಒಂದು ತಟಗೂ ನೀರು ಮುಟ್ಟಿಸ್ಬ್ಯಾಡ್ದ್ರಿ, ಹಂಗನ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ ರೀ. ಒಂದು ಸ್ವಲ್ಪ ಕವಡ ಬೌಡ ಇದನ್ನು ನಾವು ಹರ್ಕೋಬೇಕಾಗತ್ತೆ. ಅಂದ್ರೆ ಇದನ್ನ ನುಣ್ಣಗೆ ನಾವು ಪೇಸ್ಟ್ ಥರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಕವಡ ಬೌಡ ಹರ್ಕೊಂಡ್ವಿ ಅಂತಂದ್ರೆ ಟೇಸ್ಟ್ ಮಸ್ತ್ ಇರ್ತೈತೆ ನೋಡ್ರಿ. ಕಾಳು ಪಲ್ಯಕ್ಕಂದ್ರೂ ಹಾಕಿದ್ವಿ ಅಂತಂದ್ರೆ ಮಸ್ತ್ ಟೇಸ್ಟ್ ಇರ್ತೈತೆ ರೀ. ಖಾರ ನಾವು ಹೆಚ್ಚಿಗೆ, ಉಪ್ಪು ನಾವು ಹೆಚ್ಚಿಗೆ ಹಾಕೊಳ್ಳೋದ್ರಿಂದ ಖಾರ ಭಾಳ ದಿನದ ತನಕ ಇರ್ತೈತಿ. ಒಂದು 8-10 ದಿನದ ತನಕ ಇಟ್ಕೋಬೋದು ರೀ ನಾವು. ಹಳ್ಳಿಗಳ ಕಡೆನ ಕಲ್ಲಾಗ ಹರ್ಕೊಂಡು ತಿಂತಾರೆ. ಇದನ್ನ ಕಲ್ಲಾಗ ಅರಿದು ತಿನ್ನೋದು ಒಂದು ಮಜಾನ ಬ್ಯಾರೆ ಇರ್ತೈತೆ ನೋಡ್ರಿ. ಈಗ ನಾನು ಇದನ್ನು ತೋರ್ಸಾಕತ್ತೀನಿ ನೋಡ್ರಿ, ಒಂದು ಸ್ಪೂನಿಲ್ಲೇ ತೆಗೆದು ಇಟ್ಕೊಳಕತ್ತೀನಿ ರೀ. ಯಾಕಂದ್ರೆ ಕೈ ಖಾರ ಭಾಳ ಇರ್ತೈತಲ್ರಿಪ್ಪ, ಅದಕ್ಕೆ ಕೈ ಉರಿತೈತಿ. ಸೊ ಅದಕ್ಕೋಸ್ಕರ ಈ ಥರ ಸ್ಪೂನಿಲ್ಲೇ ನಾನು ತಗೊಳಕತ್ತೀನಿ. ನೀವು ಕೂಡ ಹಂಗೆ ಮಾಡಿರಿ. ಹಾಗೇನಾದ್ರೂ ಅಕಸ್ಮಾತ್ ನೀವು ಕೈಲೇ ತೆಗೆದ್ರಿ ಅಂತಂದ್ರೆ ಲಘೂನ ಅದಕ್ಕೆ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಡ್ರಿ ಕೈಗೆ, ಅಂದ್ರೆ ಸ್ವಲ್ಪ ಉರಿದು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದಲ್ವ, ಈ ಥರ ಪ್ಲಾಸ್ಟಿಕ್ಕಿನ ಡಬ್ಬದೊಳಗೆ ನಾನು ಸ್ಟೋರ್ ಮಾಡಿ ಇಟ್ಕೊಳಕತ್ತೀನಿ ರೀ. ಅಗದಿ ಸಿಂಪಲ್ಲಾಗಿ ನಾನು ಮಾಡಿ ತೋರ್ಸಾಕತ್ತೀನಿ. ಒಂದು 5ರಿಂದ 10 ನಿಮಿಷದೊಳಗೆ ಮಾಡಿ ತೋರ್ಸಿನ್ರಿಪ್ಪ ನಾನು ಇದನ್ನು. ನೀವು ಕೂಡ ಒಂದು ಸತಿ ಮನ್ಯಾಗ ಟ್ರೈ ಮಾಡಿರಿ. ಇದನ್ನು ನಾವು ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿನ್ಬೋದು ರೀ. ಅಥವಾ ಬಿಸಿ ರೊಟ್ಟಿಗೆ ಒಂದು ಸ್ವಲ್ಪ ನಾವು ಶೇಂಗಾದ ಎಣ್ಣೆ ಹಂಗನ ಇದೊಂದು ತಟ್ಟೆಗೆ ಹಸಿ ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಭಾಳ ರುಚಿ ಆಕೈತ್ರಿ. ಒಂದು ಸತ ಟ್ರೈ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಎಲ್ರಿಗೂ thank you for watching.